ಇವತ್ತಿನ ನಮ್ಮ ಸನ್ಮಾನ್ಯ ಮೇಟಿ ಸಾಹೇಬರ ನಿಧನ ಸುದ್ದಿ ಬಹಳ ಆಘಾತಕಾರವಿರ್ತಕ್ಕಂಥ ಒಂದು ಸುದ್ದಿ ಅಂತಕ್ಕಂಥದ್ದನ್ನು ಬಹಳ ನೋವಿನಿಂದ ಇವತ್ತು ನಾವೆಲ್ಲರೂ ಕೂಡ ದುಃಖ ಸಾಗರದಲ್ಲಿದ್ದೇವೆ ಅಂತಕ್ಕಂಥ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಬಹಳ ಮೇಟಿ ಅವರು ಒಬ್ಬ ಸರಳ ಸಜ್ಜನಿಕೆ ರಾಜಕಾರಣಿ, ಜಾತಿ ಮತಗಳನ್ನು ಮೀರಿ ಎಲ್ಲರನ್ನೂ ಕೂಡ ಸರಿಸಮವಾಗಿ ಮೇಲು ಕೀಳು ಅನ್ಲಾರ್ದೆ ತಮ್ಮ ಒಡನಾಟದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಪ್ರಥಮ ಬಾರಿ ಶಾಸಕರಾಗಿ ಗುಳೇಬಳ್ಳಿ ಮತಕ್ಷೇತ್ರದ ಸಮಗ್ರ ಅಭಿವೃದ್ಧಿಯನ್ನು ಮಾಡಿ ಹತ್ತೊಂಬತ್ತು ತೊಂಬತ್ನಾಲ್ಕರಲ್ಲಿ ಎರಡನೇ ಬಾರಿಗೆ ಶಾಸಕರಾಗಿ ಅರಣ್ಯ ಸಚಿವರಾಗಿ ಸೇವೆಯನ್ನು ಮಾಡ್ತಕ್ಕಂಥದ್ದಿರ್ಬೋದು. ಲೋಕಸಭೆಯೂ ಕೂಡ ಜಯಶಾಲಿಯಾಗಿ ಒಬ್ಬ ಬಹಳ ಮೇಧಾವಿ ವ್ಯಕ್ತಿಗಳು, ಸುಮಾರು ಐದು ಬಾರಿ ಶಾಸಕರಾದರೂ ಕೂಡ ಎಳ್ಳಷ್ಟು ಕೂಡ ಗಾಂಭೀರ್ಯತೆಯನ್ನು, ಗರ್ವವನ್ನು ವ್ಯಕ್ತಪಡಿಸ್ತಕ್ಕಂಥ ಒಂದು ವ್ಯಕ್ತಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಒತ್ತಿ ಹೇಳಿ, ಕಾರ್ಯಕರ್ತರಂದ್ರೆ ಬರೀ ಚುನಾವಣೆ ಅಷ್ಟೇ ಅವರನ್ನು ದುಡಿಸ್ಕೊಳ್ತಕ್ಕಂಥ ವ್ಯಕ್ತಿ ಅವರಾಗಿರಲಿಲ್ಲ. ಅವರು ಎಲ್ಲರನ್ನೂ ಕೂಡ ಸರಿಸಮವಾಗಿ ಕಂಡು ಕಾರ್ಯಕರ್ತರ ಪಡೆಯನ್ನು ಈ ಜಿಲ್ಲೆಯೊಳಗೆ, ಈ ರಾಜ್ಯದೊಳಗೆ ಕಾರ್ಯಕರ್ತ ಬೆಳೆಸ್ತಕ್ಕಂಥ ಒಂದು ಕಾರ್ಖಾನೆ ಯಾವುದಿದ್ರು ಸನ್ಮಾನ್ಯ ಮೇಟಿಯವರು ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ಆ ನಿಟ್ಟಿನೊಳಗೆ ನನ್ನನ್ನು ಕೂಡ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕನಾಗಿ ಮಾಡ್ತಕ್ಕಂಥದ್ದಿರ್ಬೋದು. ತದನಂತರ ತಾವು ಮುಂದೆ ತೆರವಾಗಿರ್ತಕ್ಕಂಥ ವಿಧಾನಸಭೆಗೆ ಸ್ಥಾನಕ್ಕೆ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದಿರ್ಬೋದು. ಮೂರು ಬಾರಿ ನಿಗಮ ಮಂಡಳಿ ಅಧ್ಯಕ್ಷನಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸನ್ಮಾನ್ಯ ಮೇಟಿಯವರು ಡಿ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷನಾಗಿ ಮಾಡ್ತಕ್ಕಂಥದ್ದಿರ್ಬೋದು. ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯ ಕೂಡ ಇವತ್ತು ಭಾಳ ನಷ್ಟವನ್ನು ಭರಿಸ್ತಕ್ಕಂಥ ಒಂದು ವ್ಯವಸ್ಥೆ, ದುಃಖದಲ್ಲಿರ್ತಕ್ಕಂಥ ಒಂದು ಒಂದು ಮಾತನ್ನು ನೀವು ಸಂದರ್ಭದಲ್ಲಿ ನಾನು ಎಷ್ಟು ಹೇಳಿದ್ರು ಕೂಡ ಸನ್ಮಾನ್ಯ ಮೇಟಿಯವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ ಅಂತಕ್ಕಂಥ ಮಾತನ್ನು ಭಾಳ ನಾವು ದುಃಖದೊಳಗೆ ಇನ್ನೂ ಏನೇನು ಹೇಳ್ಬೇಕಂತ ಬಂದ್ವಿ, ಆ ದುಃಖದೊಳಗೆ ಅವು ಶಬ್ದಗಳು ಬರದೇ ಇರ್ತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ತದನಂತರ ನಮ್ಮ ಗಾಯತ್ರಿ ಪತ್ತಿ ಸಹಕಾರ ಸಂಘ ಇರ್ಬೋದು, ರಾಮಯ್ಯ ಸ್ವಾಮಿ ವಿದ್ಯಾಸಂಸ್ಥೆ ರಾಮಯ್ಯ ಸ್ವಾಮಿ ಸಂಸ್ಥಾಗ ಅವರನ್ನ ನಾನು ಒಟ್ಟಾರೆ ಹೇಳ್ಬೇಕಂತಂದ್ರ ನನಗೆ ರಾಜಕೀಯ ಗುರುಗಳು ಅಲ್ಲ ಅವರು, ನನಗೆ ರಾಜಕೀಯ ತಂದೆನೇ ಇದ್ದಂಗ ಏನ್ರಿ. ನಮಗಂತೂ ರಾಜಕೀಯ ತಂದೆಯಾಗಿ ಅವರು ನಮಗೆ ಎಲ್ಲ ನಮ್ಮ ಕಷ್ಟ ಕಷ್ಟ ಕಾರ್ಪಣ್ಯಗಳಲ್ಲಿ, ನಮ್ಮ ನೋವು ನಲಿವುಗಳಲ್ಲಿ ಅವ್ರು ಪಾಲಾಗಿರಂತಕ್ಕಂಥ ಮಾತನ್ನು ಕೂಡ ಯಾವ ಶಬ್ದದಿಂದ ಹೇಳಕ್ ಹೇಳ್ಬೇಕು ಅಂತಕ್ಕಂಥದ್ದು ಶಬ್ದ ಕೂಡ ನಮ್ಗೆ ಬರ್ತಾ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಸಂದರ್ಭ ನಾವೆಲ್ಲರೂ ಕೂಡ ದುಃಖದ ಮಡುವಿನ ಇದ್ದೀವಿ. ಇವತ್ತು ಬಹಳ ದುಃಖವಾಗಿರ್ತಕ್ಕಂಥ ಮಾಡಿದ್ವಿ. ದೇವರು ಅವ್ರಿಗೆ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲಿ ಅಂತಕ್ಕಂಥ ಮಾತನ್ನು ಹೇಳಿ.
ಕನ್ನಡ ನಾಡು ಕಂಡ ಅಪರೂಪದ ರಾಜಕಾರಣಿಗಳು, ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರುವಂಥ ಸನ್ಮಾನ್ಯ HY Meti ಸಾಹೇಬರು ನಮ್ಮ ಇವತ್ತ ನಮ್ಮ ನಗಲಿದ್ದು ನಮಗ ಬಹಳಷ್ಟು ನೋವನ್ನು ತಂದಿದೆ. ಅವರ ನೋವು ನಮ್ಮ ಸಂಸ್ಥೆಗೆ ಹಾಗೂ ನಮ್ಮ ಗ್ರಾಮಕ್ಕೆ ಸಾಕಷ್ಟು ನಮಗ ಸಹಾಯ ಸಹಕಾರ ನೀಡುವುದರ ಮೂಲಕ ಅಪರೂಪದ ರಾಜಕಾರಣಿಗಳಲ್ಲಿ ಅಪರೂಪದ ರಾಜಕಾರಣಿಯಾಗಿ ನಮ್ಮೊಂದಿಗೆ ಬಡವರ ನೋವು ನಲಿವುಗಳ ಸ್ಪಂದನೆ ಮಾಡೋದ್ರ ಮೂಲಕ ಇವತ್ತು ಅವರು ನಮ್ಮನ್ನು ಬಿಟ್ಟು ಆಗಲಿದ್ದು ನಮಗೆಲ್ಲ ಬಹಳಷ್ಟು ದುಃಖವನ್ನು ತಂದಿದೆ. ಕುಟುಂಬದವರಿಗೆ ದುಃಖವನ್ನು ಭರಿಸುವಂತ ಶಕ್ತಿಯನ್ನು ನೀಡಲಿ ಅಂತ ತಿಳ್ಕೊಂಡು ತಾಯಿಯಲ್ಲಿ ಆಶಿಸ್ತೇನೆ.